ಅನ್ಕೊಂಡಿದ್ದೀರಾ ನೀವು?
ನಾವಲ್ಲ, ನೀವ್ ಯಾಕೆ ಹೇಳ್ತೀರಾ ರೌಡಿಸಂ ಮಾಡಕ್ ಬಂದಿದ್ದೀರಿ ಅಂತ?
ಏನ್ ಅನ್ಕೊಂಡಿದ್ದೀರಾ ನೀವು? ಹೌದಾ?
ನೀವ್ ಯಾಕೆ ಕೇಳ್ತಾ ಇದ್ದೀರಾ?
ನೀವು ಎಲ್ಲ ಎಳೆದು ಹೋಗ್ತಿದ್ರಲ್ಲ.
ಫಸ್ಟ್ ನೀವ್ ಕರೆಕ್ಟ್ ಆಗಿ ಮಾತಾಡಿ, ಆಮೇಲೆ ನಾವು ಕರೆಕ್ಟ್ ಆಗಿ ಮಾತಾಡ್ತೀವಿ.
ಏ, ನಾವು ಕರೆಕ್ಟ್ ಮಾತಾಡ್ತಾ ಇದೀವಿ ಸಾರ್ವಜನಿಕರ ಮೇಲೆ.
ನೀವ್ ಫಸ್ಟ್ ಕರೆಕ್ಟ್ ಆಗಿ ಮಾತಾಡಿ. ಇಲ್ಲಿ ಯಾರು ಬಂದವ್ರೆ ರೌಡಿಸಂ ಮಾಡಕ್?
ಏನ್ಕೆ ಎಲ್ಲ ನಿನ್ ಯೂನಿಫಾರ್ಮು?
ಇಲ್ಲಿ ಯಾರು ಬಂದವ್ರೆ?
ಯಾರ್ ನೀನು?
ಯೂನಿಫಾರ್ಮ್ ಹೌದು, ಹೊಗೆಕ್ ಹಾಕಿದೀವಿ.
ಯಾರ್ ನೀನು? ನೋಡ, ಇದೇನೆ ಇದೇನೆ ನಿಮ್ಮ ಅಹಂಕಾರಗಳು, ನಿಮ್ ದುರ್ವರ್ತನೆಗಳು.
ಒಂದೇ ಬಂದಿರೋದು, ಹೊಗೆಕ್ ಹಾಕಿದೀವಿ.
ನಿಮ್ ಮನೇಲಿ ಇಟ್ಬಿಟ್ಟು ಬನ್ನಿ, ನಿಮ್ ಮನೇಲಿ ಇಟ್ಬಿಟ್ಟು ಬನ್ನಿ. ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ, ನೀವು ನೋಡ್ತಾ ಇದ್ದೀರಾ.
ಅಂತ ಹೇಳ್ಬೇಡಿ. ನಾವು ರೈತರಿಗೆ ಬೆಲೆ ಕೊಡ್ತೀವಿ, ರೈತರಿಗೆ ಗೌರವ ಕೊಡ್ತೀವಿ.
ಇವನ್ನ ಬಿಟ್ಬಿಟ್ಟು ಬನ್ನಿ. ನೀವು ಮಾಡ್ತಾ ಇರುವಂತದ್ದು ಇಲ್ಲಿ ಸರ್ವಿಸು, ಸರ್ವಿಸು, ಸರ್ವಿಸು.
ನೀವು ಹಂಗೆ ಮಾತಾಡ್ಬೇಕು, ನಾವು ಸರ್
ಮಾತಾಡಬಾರ್ದು ನೀವು.
ನೀವು ಜಾಸ್ತಿ ಮಾತಾಡ್ಬೇಡಿ.
ಇದು ಈಗ ಮಾತಾಡಿದ್ರೆ ಏನಮ್ಮ ಮಾಡ್ತೀರಾ?
ನೀವ್ ಹೆಂಗ್ ಮಾತಾಡ್ತೀವಿ, ನಾವು ಹಂಗೆ ಮಾತಾಡ್ತೀವಿ.
ಹೌದಾ?
ಹೌದು, ರೈತರಿಗೆ ಬೆಲೆ ಕೊಡ್ತೀವಿ, ಅದನ್ನ ನೀವು ಉಳಿಸ್ಕೊಳ್ಳಿ.
ಎಲ್ಲರ ಹತ್ರನೂ ಹಿಂಗೇನಾ? ಹೌದಾ?
ಹೌದು, ಹೌದು, ಹೌದು ಸರ್.
ಹೌದಾ? ಖಂಡಿತವಾಗ್ಲು ಒಳ್ಳೆ ಹುಡುಗಿನಮ್ಮ. ಆದ್ರೆ ಈ ದುರಂಕಾರಗಳು ಬೇಡ.
ಕೆಟ್ಟವಳು ಸರ್, ನಾನ್ ತುಂಬಾ ಕೆಟ್ಟವಳು ಆಯ್ತಾ?
ಪೊಲೀಸರು ನೋಡ್ತಾ ಇದ್ದೀರಾ?
ಒಳ್ಳೆಯವಳು ಅಂತ ಪ್ರೂವ್ ಮಾಡ್ಕೊಳಕ್ ಬಂದಿಲ್ಲ ಇಲ್ಲಿ ನಾನು.
ಪೊಲೀಸರು ನೋಡ್ತಾ ಇದ್ದೀರಾ?
ಅಣ್ಣ, ಗಾಡಿ ಪಾಸ್ ರೌಡಿಸಂ
ಏನಮ್ಮ ನಿನ್ನ ಹೆಸರು? ಏನಮ್ಮ ನಿನ್ನ ಹೆಸರು? ನಿಮ್ಮ ಹೆಸರೇನಮ್ಮ?
ರೌಡಿಸಂ
ರೌಡಿಗಳ ತರ ಸುತ್ಕೋಬೇಡಿ ಅಂತ ಹೇಳಿದ್ದು, ಸುತ್ಕೋಬೇಡಿ ಅಂತ ಹೇಳು.
ಅಣ್ಣ ಸರ್, ಹೋಗ್ಲಿ ಅವರು.
ರೌಡಿಸಂ ತರ ಸುತ್ಕೋಬೇಡಿ ಅಂತ ಹೇಳಿದ್ದು ತಪ್ಪು ನಿಮ್ದಿದಾಗ ಗೌರವಿಸಿ ಅವ್ರನ್ನ ಇದು ಮಾಡಿ. ಗುಂಪು ಕಟ್ಕೊಂಡು ಏನ್ ಎದುರಿಸ್ತೀರಾ? ಎದುರಿಸ್ತೀರಾ ನೀವು? ಎದುರಿಸ್ತೀರಾ?
ಬೂತಲ್ಲಿ ಕುತ್ಕೊಳ್ಳಮ್ಮ ನೀನು.
ಗೊತ್ತಾಗಲ್ವಾ? ಈ ಕಾರ್ಗೆಲ್ಲ ಇದಾದದ್ದು ನಿಮ್ ತಪ್ಪು ತಾನೆ? ನಿಮ್ ತಪ್ಪು ಮಾಡ್ಬಿಟ್ಟು ನೀವೇ ಅವಾಚ್ಯಗಳಾಗ್ತೀರಾ?
ಕುತ್ಕೋ ಆಯ್ತು, ಅವ್ರು ಮಾತಾಡ್ಕೊಳ್ಳಿ.
ಆ ಬಂಧುಗಳೇನು, ಇವ್ರು ಯಾರು ಪೊಲೀಸರು ಇನ್ನೂ ಬಂದಿಲ್ಲ ಅಲ್ವಾ?
ಅಕ್ಕ.
ಬರ್ಲಿ. ಈ ವರ್ತನೆಗಳಿಗೆ ನೀವು ಇಲ್ಲಿ ಬೇಡ ಅಂತ ಹೇಳ್ತಾ ಇರುವಂತದ್ದು. ಇಂಥ ವರ್ತನೆಗಳು ನಿಮ್ಗೆ ಟ್ರೈನಿಂಗ್ ಆಗ್ಬೇಕು. ಸಾರ್ವಜನಿಕರ ಹತ್ರ ಹೆಂಗ್ ನಡ್ಕೊಳ್ಬೇಕು, ಹೆಂಗ್ ಮಾತಾಡ್ಸ್ಬೇಕು ಅನ್ನುವಂಥದ್ದು ಟ್ರೈನಿಂಗ್ ಆಗ್ಬೇಕು. ಟ್ರೈನಿಂಗ್ ಆಗಿದ್ಯಾ? ಪೊಲೀಸ್ ವೆರಿಫಿಕೇಶನ್ ಆಗಿದೆ ನಮ್ಮ ನಿಂದು? ಪೊಲೀಸ್ ವೆರಿಫಿಕೇಶನ್ ಆಗ್ಬೇಕು, ಟ್ರೈನಿಂಗ್ ಆಗ್ಬೇಕು, ಯೂನಿಫಾರ್ಮ್ ಆಗ್ಬೇಕು.
ಒಬ್ರು ಡ್ರೆಸ್ ಹಾಕಲ್ಲ ಇಲ್ಲಿ ಟೋಲ್ದು.
ಇದೆ, ಇದನ್ನೇ ನಾವು ಹಾಕಲ್ಲ. ಎಲ್ಲರ ಮೇಲೂ ಇದೇ ರೀತಿ ಮಾಡ್ತಾರೆ.
ಡ್ರೆಸ್ ಅಣ್ಣ
ನಿಮ್ಮ ಭದ್ರಕಾಳಿ ಅವತಾರನ ನಿಮ್ ಕುಟುಂಬದಲ್ಲಿ ಇಟ್ಕೊಳಮ್ಮ.
ಎಷ್ಟು ದಿನ ಆಯ್ತಣ್ಣ ಡ್ರೆಸ್ ಹಾಕಬೇಕು?
ಅಣ್ಣ, ಯಾರು ಹಾಕಿಲ್ವಾ ಅಣ್ಣ? ಮೊನ್ನೆ ಹಾಕಿರೋದು ಕಂಪ್ನಿ ಚೇಂಜ್ ಆಗೈತೆ.
ನೀವ್ ಹಾಕ್ಬೇಕ್ರಿ, ನೀವ್ ಹಾಕ್ಬೇಕ್ರಿ. ರೂಲ್ಸ್ ರೂಲ್ಸ್ ಇದೆ ರೀ.
ಹಾ, ಹಳೆ ಕಂಪ್ನಿ ಇದೆ, ಎಲ್ಲರೂ
ನಮ್ಗೆ ನೀವು ಟೋಲಲ್ಲಿ ಕೆಲಸ ಮಾಡ್ತಾ ಇರೋರು ಯಾರು, ಹೊರಗಡೆಯವ್ರು ಯಾರು ಗೊತ್ತಿಲ್ಲ.
ಎಲ್ಲ ದಿನ ಹಿಂಗೆ
ಹಾಕೋಬೇಕು. ಹೊಸ ಕಂಪ್ನಿ ಮೊದಲನೇ ದಿನನೇ ಅವೆಲ್ಲ ಮಾಡ್ಬೇಕು ಅವನು, ಗೊತ್ತಾಯ್ತಾ? ನೋಡಿ, ಈ ವರ್ತನೆಗಳ ಮೇಲೆ ಇವತ್ತಿನ ದಿನ ನಾವು ಇವ್ರ ಮೇಲೆ ನಾವು ದೂರು ದಾಖಲು ಮಾಡ್ತಾ ಇದೀವಿ. ಇವರ ದೂರ ಪ್ರತಿ ದಿನಾನು ಹಿಂಗೆ ಮಾಡ್ತಾರೆ. ನಾವು ಈಗ ಒಂದು ಕಾರ್ಗೆ ಈ ಅಮ್ಮ ಪಾಸೇ ಆಗಿಲ್ಲ, ಕಾರ್ ಮೇಲೆ ಇದ್ದಿತ್ತು, ಅವ್ರು ಕೇಳಕ್ ಬಂದ್ರೆ ಎಲ್ಲರೂ ಸುತ್ಕೊಂಡ್ರು. ನಾನು ರೌಡಿಗಳ ತರ ಬಿಹೇವ್ ಮಾಡ್ಬೇಡಿ, ಯಾರಾದ್ರೂ ಒಬ್ರು ಹೋಗಿ ಸಾಲ್ವ್ ಮಾಡಿ ಅಂತ ಹೇಳಿದ್ರೆ ಈ ಅಮ್ಮ ಏನೋ ಏನೋ ರೌಡಿಗಳು ಅಂದ್ಬಿಟ್ರಂತೆ. ಪೊಲೀಸ್ ವೆರಿಫಿಕೇಶನ್ ಆಗಿದೆ ನಮ್ಮ ನಿಂದ. ನಮ್ಮ ಹತ್ರನ ಈ ತರ ಮಾತಾಡ್ತೀರಾ? ಸಾರ್ವಜನಿಕರ ಹತ್ರ ದಿನಾ ಸಾಯಂಕಾಲದವರೆಗೂ ಹೆಂಗ್ ಕೆಲಸ ಮಾಡ್ತೀರಾ ನೀವು?
ನಿನ್ ಕಣ್ಣಿನ ಇರೋ ತರ ಇರ್ತೀಯ.
ನಿಮಗೆ ಕೊಡ್ತಾ ಇರುವಂತದ್ದು ಸಾರ್ವಜನಿಕರು ಇಲ್ಲಿ ಟೋಲ್ ಪಾವತಿ ಮಾಡ್ತಾರಲ್ಲ, ಆ ಹಣದಲ್ಲಿ ನಿಮಗೆ ಸಂಬಳ ಕೊಡ್ತಾ ಇರೋದು ಅಂತ ಹೇಳಿದ್ರೆ ನೀವು ಅವರನ್ನ ಗೌರವಿಸ್ಬೇಕು. ಅವರದೇ ತಪ್ಪಿದ್ರು ನಿಮ್ಮದೇ ತಪ್ಪಿದ್ರು ಕೂಡ ನೀವು ಸೌಜನ್ಯದಿಂದ ಮಾತಾಡಿಸ್ಬೇಕು. ಅದನ್ನೇ ನಾವು ಕೇಳ್ತಾ ಇರುವಂತದ್ದು.
ನಾವ್ ಅದೇ ಕೇಳಿದ್ವಲ್ಲ, ಯಾರೋ ಲೋಕಲ್.
ಇಲ್ಲಿ ಹಿಂದಿಯವ್ರು ಬಂದು ಕುಂತ್ಕೊಂಡ್ರೆ ದಬ್ಬಾಳಿಕೆ ನಡೆಸ್ತಾರೆ ಅಂತ ನಿಮ್ಮನ್ನ ಕುಂದ್ರಿಸ್ಕೊಂಡ್ರೆ ನೀವು ಅವ್ರಿಗಿಂತ ದಬ್ಬಾಳಿಕೆ.
ಇಲ್ಲ ಬನ್ನಿ ಪ್ರಶಾಂತ್,
ಏ ಇಲ್ಲ, ನಾನು ಈ ಅಮ್ಮನ ಮೇಲೆ ಇವತ್ತು ಮಾಡಿಸ್ತೇನೆ, FIR ಮಾಡ್ಸೋರ್ಗು ಬಿಡಲ್ಲ, ಮಾಡ್ಸಲ್ಲ.
ಲೋಕಲ್ ಹೋಗಿ ಬೇಡ ಅಂತ ಲೆಟರ್ ಕೊಡೋಣ ಬನ್ನಿ, ಎಲ್ಲಾನು ತೆಗೆಯೋದಕ್ಕೆ.
ಬೇಡ ರೀ, ಅಪರಾಧ ಹಿನ್ನೆಲೆಯವ್ರು ಬೇಡ. ಒಂದು ಕೇಸನ್ನು ಕೂಡ ಆಗಿದ್ರೆ ಇಲ್ಲಿ ಕೆಲ್ಸಕ್ಕೆ ತಗೊಳ್ಬಾರ್ದು. ನಾನು ಪೊಲೀಸ್ ವೆರಿಫಿಕೇಶನ್ಗೆ ಹಾಕ್ತೀನಿ. ಪೊಲೀಸರು ಬಂದಿದಾರ?
ಬರಲಿಲ್ಲ, ಬರಲಿಲ್ಲ, ಬರ್ಲಿಲ್ಲ.
ಪೊಲೀಸರು ಬಂದಿದಾರ?
ಒಬ್ರ ಮೇಲೆ ಒಂದ್ ಪೊಲೀಸರು ಇದು
ಆಯ್ತು, ಬಂದು ಇಲ್ಲೆಲ್ಲಾರ್ದು ಕೂಡ ನಾನು ಕೇಳ್ತೇನೆ ಪೊಲೀಸ್ ವೆರಿಫಿಕೇಶನ್. ಹೇಳ್ತಾ ಇದ್ದೇನೆ, ನಿಮ್ಗೆ ಕನಿಷ್ಠ ವೇತನ ಕೊಡ್ತಾ ಇದ್ದಾರೆ ಸರ್ಕಾರದ ಪ್ರಕಾರ, ನಿಮಗೆ ವೇತನ ಇಲ್ಲ, ಆ ವೇತನದ ಬಗ್ಗೆನೂ ಕೂಡ ನಾವು ಹೋರಾಟ ಮಾಡ್ತೀವಿ ಅಂತ.
ಒಂದ್
ದುರಾಂಕಾರಿ ಈ ತರ ಮಾತಾಡ್ತೀರಾ ನೀವು?
ಸುತ್ಕೊಂಡ್ಬಿಟ್ರೆ ಅವ್ರ ಮೇಲೆ ಏನಾಗ್ಬೇಕು ಅವ್ರು?
ಅಲ್ಲ ಅಣ್ಣ, ಒಂದ್ ಕಾರ್ ಪಾಸ್ ಆಯ್ತಾ?
ನಾವು ಹೋರಾಟಗಾರರು, ನಾವು ಸಾರ್ವಜನಿಕರ ಬಗ್ಗೆ ಪ್ರಶ್ನೆ ಮಾಡಕ್ ಬಂದಾಗ ನಮಗೆ ನೀವು ಈ ತರ ಮಾತಾಡ್ತೀರಾ ಅಂತ ಹೇಳಿದ್ರೆ,
ಐಡಿ ಕಾರ್ಡ್ ಎಲ್ಲಿದೆ?
ಹೊಸ ಕಂಪ್ನಿ ಬಂದೈತೆ, ಇನ್ನ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಅಂತ ಹೇಳಿದ್ರೆ
ಎಲ್ಲ ಐತೆ ತೋರಿಸಿ. ಆಯ್ತು, ಹಳೇದೇ ಎಲ್ಲಿದೆ ತೋರಿಸಿ.
ಆಯ್ತೆ, ಎತ್ಕೊಂಡ್ಬಂದ್ ತರ್ಸ್ಲಾ?
ಹಾಕಬೇಕು.
ವಾಗ್ವಾದಕ್ಕೆ ನಿಂತ್ಕೊಬಿಡಿ. ಇದನ್ನ ಹೇಳ್ ಕಳ್ಸಿರೋದು. ಯಾರಾದ್ರಾಗ್ಲಿ ಏನ್ ಹೋಗ್ರಿ, ಹುಲಿ ತರ ಬಿದ್ದು ಬಿಡ್ರಿ, ಎದ್ರಕೊಂಡು ಓಡೋಗ್ಬಿಡ್ಲಿ, ಆಮೇಲೆ ಇಷ್ಟ ಬಂದಂಗೆ ಕೇಸ್ಗಳು ಹಾಕೋಬಹುದು ಅಂತನಾ?
2 ದಿನ ಆದ್ರೆ ಸರಿ, ಡೈಲಿ ಇದೆ ಆದ್ರೆ.
ಏ ಇಲ್ಲಾರ ಇನ್ಚಾರ್ಜ್ ಈ ಹುಡುಗಿ ಹೆಸರೇನು? ಯಾವೂರಪ್ಪ? ಸೋಮನಹಳ್ಳಿ ಅವರ. ಏನಮ್ಮ, ಏನ್ ಹೆಸರು ಇವ್ರದ್ದು? ಸೋಮಿ ಅಂತನಾ? ಸರಿ ಬನ್ನಿ, ಇವ್ರು ಕಂಪ್ಲೇಂಟ್ ಮಾಡ್ಬಿಟ್ಟು ಬರೋಣ, ಬರ್ಲಿ ಸ್ಟೇಷನ್ಗೆ. ನಿಮ್ಮನ್ನೆಲ್ಲ ಇಲ್ಲಿ ಬಿಟ್ಟು ನಾವು ನಿಮ್ ಕೈಲಿ ಉಗಿಸ್ಕೊಳ್ಬೇಕು. ಇಲ್ಲಿ ನಮ್ಮ ಮಕ್ಕಳು ಕೆಲಸ ಮಾಡ್ಬೇಕು, ನಮ್ಮ ಮಕ್ಕಳು ಇಲ್ಲಿ ಬಡವ್ರ ಮಕ್ಕಳು ಇಲ್ಲಿ ಭೂಮಿ ಇಲ್ಲಿ ಓಡಾಡ್ದವ್ರಂತವ್ರು ಅವ್ರ ಮಕ್ಕಳುಗಳು ಇಲ್ಲಿ ಇರ್ಬೇಕು ಅಂತ ಹೇಳಿದ್ರೆ ಇವರನ್ನ ಎತ್ತು ಕಟ್ಟಿರುವಂತದ್ದೇ ಇದಕ್ಕೆ. ಲೋಕಲ್ ಅವ್ರ ಮೇಲೆ ಲೋಕಲ್ ಇರ್ರಿ, ನೀವ್ ಎದ್ದಾಡ್ರಿ, ಅವ್ರು ನಿಮ್ಮ ಮೇಲೆ ಏನು ಇದು ಮಾಡ್ಕೊಳಕ್ ಆಗಲ್ಲ. ಮಾಡ್ಕೊಂಡ್ರೆ ಊರಲ್ಲಿ ಅವ್ರಿಗೆ ಅರ್ಧ ಊರ್ ತಿರುಗ್ ಬೀಳ್ತಾರೆ. ಈ ರೀತಿ ನಮ್ಮೂರ್ನ ನಮ್ಮ ಬ್ರಿಟಿಷವ್ರು ಹೆಂಗೆ ನಮ್ಮೂರ್ನ ಸೈನ್ಯ ತರಲಿಲ್ಲ ಬ್ರಿಟಿಷವರು, ಇಲ್ಲಿ ನಮ್ಮೂರೇ ಸಿಗ್ತಾರೆ ಅಂತ ಗೊತ್ತು, ಎತ್ತಿ ಕಟ್ಬೋದು ಅಂತ ಗೊತ್ತು, ಅದಕ್ಕೆ ಅವರು ಸೈನ್ಯ ತಗೊಬರ್ಲಿಲ್ಲ. ಇಲ್ಲಿ ಅಷ್ಟು ವರ್ಷ ಭೂಮಿ ಆಳಿದ್ರು. ಇವ್ರನ್ನು ಕೂಡ ಹಿಂಗೆ ನಮ್ಮ ಮಕ್ಕಳನ್ನ ಇಲ್ಲಿ ಬಿಡ್ತಾರೆ. ನೀವು ಹೇಳ್ರಿ, ಎಗರಾಡ್ಲಿ, ಜಗಳ ಕಾಯ್ರಿ, ಒಡೆಯಕ್ ಹೋಗ್ರಿ. ನೀವು ಲೋಕಲ್ ಅವರು, ನಿಮಗೆ ಏನಾದ್ರು ಇದು ಮಾಡಿದ್ರೆ ಇಲ್ಲಿ ಲೀಡರ್ಗಳಿದ್ದಾರೆ, ಅವ್ರನ್ನೂ ಬಿಟ್ಕೊಡಕ್ಕಾಗಲ್ಲ, ನಿಮ್ಮನ್ನು ಬಿಟ್ಕೊಡಕ್ಕಾಗಲ್ಲ, ಮಾತಾಡ್ತಾರೆ ಅಂತ. ಈ ಅಮ್ಮ ಇವಾಗ ಒಂದು ಕಾರ್ಗೆ ಸಡನ್ ಆಗಿ ಬಿಟ್ರು ಅವ್ರ.